ಇತ್ತೀಚಿನ ರಾಜಕೀಯ ಬೆಳವಣಿಗೆಯಲ್ಲಿ ಸನ್ಮಾನ್ಯ ರಾಜ್ಯಪಾಲರು ಮುಖ್ಯಮಂತ್ರಿಗಳ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರ್ತಕ್ಕಂಥದ್ದು, ಆ ನಂತರದ ಬೆಳವಣಿಗೆ ಎಲ್ಲ ನಮಗೆಲ್ಲರಿಗೂ ತಿಳಿದಿರ್ತಕ್ಕಂಥ ಸಂಗತಿ. ರಾಜ್ಯಪಾಲರ ಈ ವರ್ತನೆ ನ್ಯಾಯಯುತವಾಗಿಲ್ಲ, ಪಕ್ಷಪಾತದಿಂದ ಕೂಡಿದೆ ಅಂತ ಒಂದು ಜನಾಭಿಪ್ರಾಯ ರೂಪುಗೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ಅಂದರೆ ಲೋಕಾಯುಕ್ತ ಸಂಸ್ಥೆ ಸ್ವತಃ ತನಿಖೆ ಮಾಡಿ 4 ಜನರ ಬಗ್ಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಕೇಳಿರುವಾಗ ಅದಕ್ಕೆ ಸ್ಪಂದಿಸದೆ ಖಾಸಗಿ ವ್ಯಕ್ತಿಯೊಬ್ಬರು ಕೊಟ್ಟಂಥ ದೂರಿನ ಹಿನ್ನೆಲೆಯಲ್ಲಿ ಒಂದೇ ದಿನದಲ್ಲಿ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಡ್ತಕ್ಕಂಥ ಕ್ರಮ ಮತ್ತು ನಂತರ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡ್ತಕ್ಕಂತಹ ಕ್ರಮ ಏನಿದೆ ಅದು ಪಕ್ಷಪಾತದಿಂದ ಕೂಡಿದೆ. ಮುಖ್ಯಮಂತ್ರಿಗಳನ್ನು ಅವರ ಹೆಸರಿಗೆ ಒಂದು ಕಪ್ಪು ಚುಕ್ಕೆ ತರುವಂತಹ ಕೆಲಸ ಮಾಡಿ ಅವರನ್ನು ಅಧಿಕಾರದಿಂದ ಕೆಳಗಿಳಿಸಿದರೆ ಕಾಂಗ್ರೆಸ್ ಸರ್ಕಾರ ಸುಲಭವಾಗಿ ಪತನಗೊಳ್ಳಬಹುದು ಅಥವಾ ಪತನಗೊಳಿಸಲಿಕ್ಕೆ ಆ ಪ್ರಯತ್ನಕ್ಕೆ ಎಲ್ಲ ಕೆಲವು ಶಕ್ತಿಗಳು ಕೈ ಜೋಡಿಸಿರ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಸಿದ್ದರಾಮಯ್ಯರವರನ್ನು ಗುರಿಯಾಗಿಸಿ ಅವರು ಪ್ರತ್ಯಕ್ಷವಾಗಿ ನೇರವಾಗಿ ಅವರು ಯಾವುದೇ ತಪ್ಪನ್ನು ಮಾಡಿಲ್ಲ ಅಂತ ತಿಳಿದಿದ್ದರೂ ಕೂಡ, ಇಲ್ಲಿ ಮೂಡಾದ ಅಧಿಕಾರಿಗಳೇ ತಪ್ಪು ಮಾಡಿದ್ದಾದರೂ ಕೂಡ ಅದನ್ನು ಮುಖ್ಯಮಂತ್ರಿಗಳ ಹೆಸರಿಗೆ ಆ ತಪ್ಪನ್ನು ವರ್ಗಾಯಿಸುವಂತಹ ಪ್ರಯತ್ನ, ಆ ಮೂಲಕ ಅಧಿಕಾರದಿಂದ ಕೆಳಗಿಳಿಸಿ ಕಾಂಗ್ರೆಸ್ ಸರ್ಕಾರವನ್ನು ಪತನಗೊಳಿಸುವಂತಹ ಪ್ರಯತ್ನ ಇದೆಯಲ್ಲ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಚ್ಯುತಿ ತರುವಂತಹ ಕಾರ್ಯ. ಜನರಿಂದ ಆಯ್ಕೆಯಾದ ಬಹುಮತದ ಸರ್ಕಾರಗಳನ್ನು ಅಸ್ಥಿರಗೊಳಿಸುವಂಥದ್ದು ಖಂಡಿತ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಈ ಹಿಂದೆ ಎಲ್ಲ ಸರ್ಕಾರಗಳು ಇಂಥ ಕೆಲಸವನ್ನು ಮಾಡ್ತಾ ಬಂದಿವೆ. ಅದು ಈ ಥರ ಮುಂದುವರಿಬಾರ್ದು. ಅದು ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸುವಂತಹ ಪ್ರಕ್ರಿಯೆ ಆಗ್ತದೆ. ಆದ್ದರಿಂದ ಮುಖ್ಯಮಂತ್ರಿಗಳು ನ್ಯಾಯಾಂಗದ ಬಗ್ಗೆ ನಮಗೆ ಗೌರವ ಇದ್ದು, ವಿಶ್ವಾಸ ಇದ್ದು, ನಂಬಿಕೆ ಇದ್ದರೂ ಕೂಡ ಒಂದು ವೇಳೆ ವ್ಯತಿರಿಕ್ತ ತೀರ್ಮಾನ ಬಂದರೆ ನಾವೆಲ್ಲ ಮಠಾಧೀಶರವರಲ್ಲಿ ಏನು ಸಲಹೆ ಕೊಡ್ತಾ ಇದ್ದೀವಿ ಅಂದರೆ, ಸರ್ವೋಚ್ಚ ನ್ಯಾಯಾಲಯದ ಅಂತಿಮ ತೀರ್ಪು ಬರೋವರೆಗೂ ಕೂಡ ಅವರು ರಾಜೀನಾಮೆಯನ್ನು ನೀಡಬಾರದು. ಬಹುಮತ ಸರ್ಕಾರ ನಿಮಗೆ ಕೊಟ್ಟಿದ್ದಾರೆ, ನೀವು ಮತ್ತೆ ಸಮರ್ಥವಾಗಿ ಯೋಗ್ಯವಾಗಿ ಆಡಳಿತವನ್ನು ನಡೆಸಬೇಕು. ಕರ್ನಾಟಕದ ಸರ್ವಾಂಗೀಣ ಹಿತವನ್ನು ನೀವು ಕಾಯಬೇಕು. ರಾಜಕೀಯ ಮೌಲ್ಯಗಳನ್ನು ನೀವು ಉಳಿಸುವಂಥ ಪ್ರಯತ್ನಗಳು ಆಗಬೇಕು ಅನ್ನೋದು ನಮ್ಮ ವಿನಂತಿ.